ಕಣ್ಣು ಒಣಗೋದು ಅಂತ ಅಥವಾ ಕಣ್ಣಲ್ಲಿರುವ ನೀರಿನ ಅಂಶ ಕಡಿಮೆ ಆಗೋದು ಅಂತ ಏನಿದು?
ಹ್ಞೂ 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 ಚೆನ್ನಾಗಿ ಕಾಣಲಿಕ್ಕೆ ಮತ್ತು ಕಣ್ಣಿನ ಆರೋಗ್ಯಕ್ಕೆ ಈ ಕಣ್ಣೀರಿನ ಅಂಶ ಬಹಳ ಮುಖ್ಯ. ಇದು ಸೊ ಬಹಳ ಕಾ ಸಾಮಾನ್ಯವಾಗಿ ಕಂಡುಬರ್ತಕ್ಕಂಥ ಒಂದು ತೊಂದರೆ ಇದು. ಇದಕ್ಕೆ ಲೂಬ್ರಿಕೇಟಿಂಗ್ ಐ ಡ್ರಾಪ್ಸ್ ಅನ್ನೋದನ್ನು ಕೊಡ್ತೀವಿ.
ನಮಸ್ಕಾರ ವೀಕ್ಷಕರೇ, ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕಣ್ಣಿನ ರಕ್ಷಣೆ ಮತ್ತು ಆರೋಗ್ಯದ ಕುರಿತು ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ನಮ್ಮ ಈ ಚರ್ಚೆಯಲ್ಲಿ ಶೇಖರ್ ಕಣ್ಣಿನ ಆಸ್ಪತ್ರೆಯ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ವೈ ಎಲ್ ರಾಜಶೇಖರ್ ಅವರು ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಹಿಂದಿನ ಸಂಚಿಕೆಯಲ್ಲಿ ನಾವು ಮಾತಾಡ್ತಾ ಡ್ರೈ I ಅನ್ನೋ ಒಂದು ಪದವನ್ನ ಬಳಸಿದ್ರಿ.
ಹ್ಞೂ ಹ್ಞೂ
ಕಣ್ಣು ಒಣಗೋದು ಅಂತ ಅಥವಾ ಕಣ್ಣಲ್ಲಿರುವ ನೀರಿನ ಅಂಶ ಕಡಿಮೆ ಆಗೋದು ಅಂತ ಏನಿದು ಡ್ರೈ ಡ್ರೈ I ಅಂದ್ರೆ?
ಹ್ಞೂ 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 ನೋಡಿ, ನಮಗೆ ಚೆನ್ನಾಗಿ ಕಾಣಬೇಕು ಅಂದರೆ ಕಣ್ಣಿನ ಅಂಗಗಳಲ್ಲಿ ಕಣ್ಣೀರಿನ ಅಂಶ ಸಹ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದು ಕಣ್ಣಿನ ಹೊರಭಾಗದಲ್ಲಿ ತೆಳುವಾಗಿ ಒಂದು ಪದರ ಇರುತ್ತೆ, ಸಾಮಾನ್ಯವಾಗಿ ಒಂದು ಆರು ಏಳು ಮೈಕ್ರಾನ್ ಅಷ್ಟೇ ಅಷ್ಟು ಅಷ್ಟು ಸೂಕ್ಷ್ಮವಾಗಿ ತೆಳುವಾಗಿ ಒಂದು ಕಣ್ಣೀರಿನ ಅಂಶ ಇರುತ್ತೆ.
ಹ್ಮ್ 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 ಹೌದು.
ಇದನ್ನು ಸೂಕ್ಷ್ಮವಾಗಿ ನೋಡಿದ್ರೆ ಅದರಲ್ಲಿ ಮೂರು ಭಾಗ ಇರುತ್ತೆ.
ಓ
ಅದರ ಹೊರಭಾಗದಲ್ಲಿ ಒಂದು ಆಯಿಲ್ ಸೆಕ್ರೀಷನ್ ಇರುತ್ತೆ, ಮಧ್ಯದಲ್ಲಿ ನೀರಿನ ಅಂಶ ಇರುತ್ತೆ, ಅದರ ಹಿಂಭಾಗದಲ್ಲಿ ಮ್ಯೂಸಿನ್ ಅಂತ ಹೇಳ್ತೀವಿ, ಆ ಥರದ್ದು ಒಂದು ಅಂಶ ಇರುತ್ತೆ.
ಹ್ಮ್
ಈ ಮೂರು ಅಂಶಗಳು ಸೇರಿಕೊಂಡು ಒಂದು ಕಣ್ಣೀರಿನ ಲೇಯರ್ ಅಥವಾ ಟಿಯರ್ ಫಿಲಿಮ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಚೆನ್ನಾಗಿ ಕಾಣಲಿಕ್ಕೆ ಮತ್ತು ಕಣ್ಣಿನ ಆರೋಗ್ಯಕ್ಕೆ ಈ ಕಣ್ಣೀರಿನ ಅಂಶ ಬಹಳ ಮುಖ್ಯ. ಇದು ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಲಿಕ್ಕೆ ಮತ್ತು ಅದನ್ನು ಚೆನ್ನಾಗಿ ಪ್ರೊಡ್ಯೂಸ್ ಮಾಡಲಿಕ್ಕೆ ಅದಕ್ಕೆ ತಕ್ಕಂಗೆ ಕೆಲವು ಗ್ಲ್ಯಾಂಡ್ಸ್ ಎಲ್ಲ ಇದೆ ಅಲ್ಲಿ.
ಹ್ಮ್ ಹ್ಮ್
Mucin producing glands, tear producing glands, oil producing glands, ಈ ಥರ ಬೇರೆ ಬೇರೆ ಅಂಶಗಳೆಲ್ಲ ಇದೆ. ಆಮೇಲೆ ಕಣ್ಣು ರೆಪ್ಪೆ ಆಡೋದ್ರಿಂದ ಆ ಕಣ್ಣೀರಿನ ಅಂಶ ಸಹ ಸಹ ಸ್ಪ್ರೆಡ್ ಆಗ್ತಾ ಇರುತ್ತೆ.
ಹ್ಮ್
ಈ ಮೂರು ಭಾಗಗಳಲ್ಲಿ ಯಾವುದೇ ತೊಂದರೆ ಕಂಡು ಬಂದರೂ ಅದಕ್ಕೆ ಡ್ರೈ I ಅಂತ ಹೇಳ್ತೀವಿ.
ಹ್ಮ್ ಓಕೆ.
ಸೊ ಡ್ರೈ I ಇದ್ದವರಿಗೆ ಕಣ್ಣು ಬೇಗ ಒಣಗ್ತಾ ಇರತ್ತೆ.
ಹ್ಮ್
ಅವ್ರಿಗೆ ತುಂಬ ಕಣ್ಣನ್ನು ಮಿಟುಕ್ಸೋಣ ಅಂತ ಅನ್ನಿಸ್ತಾ ಇರುತ್ತೆ, ಎಲ್ಲ ಮಂಜಾಗ್ತಾ ಇದೆ ಅನಿಸುತ್ತೆ, ಕಣ್ಣಲ್ಲಿ ಏನೋ ಕಸ ಬಿದ್ದಿದೆ ಅಂತ ಅನ್ನಿಸ್ತಾ ಇರುತ್ತೆ.
ಹ್ಮ್ ಹ್ಮ್
ಕೆಲವು ಹೆಚ್ಚು ಡ್ರೈ I ಇದ್ದವರಂತೂ ಕಣ್ಣು ಸಣ್ಣನೇ ಮಾಡ್ಕೊಂಡಿರ್ತಾರೆ, ಯಾಕೆಂದರೆ ಅವ್ರಿಗೆ ಕಣ್ಣು ಪೂರ್ತಿ ಓಪನ್ ಮಾಡಲಿಕ್ಕೂ ಆಗೋದಿಲ್ಲ, ಯಾಕೆಂದರೆ ಕಣ್ಣೀರಿನ ಅಂಶ ಅಷ್ಟು ಕಡಿಮೆ ಇರುತ್ತೆ.
ಓಕೆ. ಹ್ಮ್
ಸೊ ಇದು ನಾನಾ ಕಾರಣಗಳಿಗೆ ಬರುತ್ತೆ. ಒಂದು ಪೊಲ್ಯೂಷನ್ ಮತ್ತು ಈ ಸ್ಕ್ರೀನ್ ಟೈಮಿಗೆ ಸಂಬಂಧಪಟ್ಟಂಗೆ ಬರ್ತಕ್ಕಂಥದ್ದು, ಇದು ಲೈಫ್ ಸ್ಟೈಲ್ ರಿಲೇಟೆಡ್ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನೊಂದು ದೇಹದ ಒಂದು ಕಾಯಿಲೆಗೆ ರಿಲೇಟೆಡು.
ಹ್ಮ್
ಸೊ ಹಾರ್ಮೋನಲ್ ಚೇಂಜಸ್ಸಿಂದ ನಲವತ್ತರ ಮೇಲ್ಪಟ್ಟಿರ್ತಕ್ಕಂಥ ಇಂಡಿವಿಜುವಲ್ಸಲ್ಲಿ ಕಾಣಿಸ್ಕೋಬೋದು, ಅದರಲ್ಲೂ ಹೆಚ್ಚಾಗಿ ಲೇಡೀಸಲ್ಲಿ ಡ್ರೈ I ಅನ್ನೋದು ಕಾಣಿಸ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ದೇಹದ ಬೇರೆ ಕಾಯಿಲೆಗಳಿದ್ದಾಗ ಕನೆಕ್ಟಿವ್ ಟಿಶ್ಯೂ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಆ ಥರದ್ದೇನಾದರೂ ಇದ್ದಲ್ಲಿ, ಆರ್ಥ್ರೈಟಿಸ್ ಇದ್ದಲ್ಲಿ ಅಂಥವ್ರಿಗೂ ಸಹ ಡ್ರೈ I ಕಾಣಿಸ್ಕೋಬೋದು.
ಹ್ಮ್ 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 ಹ್ಮ್
ಸೊ ಬಹಳ ಕಾ ಸಾಮಾನ್ಯವಾಗಿ ಕಂಡುಬರ್ತಕ್ಕಂಥ ಒಂದು ತೊಂದರೆ ಇದು.
ಹ್ಮ್
ಇದಕ್ಕೆ ಲೂಬ್ರಿಕೇಟಿಂಗ್ ಐ ಡ್ರಾಪ್ಸ್ ಅನ್ನೋದನ್ನು ಕೊಡ್ತೀವಿ. ಕೆಲವ್ರಿಗೆ ದಿನಕ್ಕೆ ಒಂದ್ಸಲ ಎರಡು ಸಲ ಹಾಕಿದ್ರೆ ಸಾಕು. ಕೆಲವ್ರಿಗಂತೂ ಸೀರಿಯಸ್ ಇದ್ದಾಗ every two hourly once, every three hourly once drops ಹಾಕ್ಕೋಬೇಕಾಗತ್ತೆ. ಕೆಲವೊಮ್ಮೆ ಸರ್ಜರಿನೂ ಮಾಡೋದು ಉಂಟು ಇದಕ್ಕೆ. ಆದರೆ ಸಾಮಾನ್ಯವಾಗಿ ಡ್ರಾಪ್ಸಲ್ಲೇ ಇದನ್ನು ಕಂಟ್ರೋಲ್ ಮಾಡ್ಕೊಳ್ತೀವಿ.
ಅಂದರೆ ಪ್ರಾರಂಭದ ಹಂತದಲ್ಲೇ ಇದ್ದರೆ ಡ್ರಾಪ್ಸಲ್ಲೇ ಇದನ್ನು ನೀವು ಸಾಲ್ವ್ ಮಾಡ್ಕೊಬೋದು.
ಹೌದು ಹೌದು.
ಇಲ್ಲ ಆಪ್ರೇಷನ್ವರೆಗೂ ಹೋಗಿ ಸಮಸ್ಯೆಯನ್ನು ಎದುರಿಸೋ ಬದಲು ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಸಣ್ಣದರಲ್ಲಿ ಹೋಗೋದಕ್ಕೆ ಯಾಕೆ ಇದು ಅಂತ ಹೇಳಿ ಒಂದು ಮಾತಿರೋ ಹಾಗೆ ಆದಷ್ಟು ಕಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ನಮಸ್ಕಾರ.